ನಮಸ್ಕಾರ, ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಬ್ಯಾಂಗ್ಳೂರ್ನಾಗಿದೆ, ಕಬ್ಬನ್ಪೇಟೆ ಫಿಫ್ಟೀನ್ತ್ ಕ್ರಾಸ್ ಪಕ್ಕ ಸಿದ್ದಣ್ಣಗಲ್ಲಿ. ಸ್ವಲ್ಪ ಡೌನ್ ಬಂದರೆ ದೊಡ್ಡ ಬೇವಿನ ಮರ ಇದೆ ಅಲ್ಲಿ, ಶ್ರೀ ಭೈರೇಶ್ವರ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಫಸ್ಟ್ ಲೆಫ್ಟು ಹೊನ್ನೂರಪ್ಪ ಗಲ್ಲಿ ಅಂದ್ಬಿಟ್ಟು ಅಲ್ಲಿ ಫಿಫ್ತ್ ಬಿಲ್ಡಿಂಗು ನಮ್ಮದು ಓಂ ಶಾಂತಿ textile. About five floor, fifty thousand square feet ಇದೆ. ಎಷ್ಟೋ ಸಲ ವಿಡಿಯೋಗಳು ಹಾಕ್ಬಿಟ್ಟು ಅಪ್ಲೋಡ್ ಮಾಡಿದ್ದೀವಿ. ಎಲ್ಲ ಅಕ್ಕ ತಂಗಿದ್ರು ಎಲ್ಲರೂ ಲೈಕ್ ಮಾಡಿಬಿಟ್ಟು ಚೆನ್ನಾಗಿ ಬಿಸ್ನೆಸ್ ಕೊಟ್ಟಿದ್ದೀರಾ. ರೀಸೆಂಟಾಗಿ ನಾವು ಪ್ಯಾಂಟ್ ಶರ್ಟ್ ಜೆಂಟ್ಸ್ ಒಂದು ಕೌಂಟ್ರ್ ಓಪನ್ ಮಾಡಿದ್ವಿ, ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಅಣ್ಣ ತಮ್ಮಂದ್ರು ಭಾಳ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಇವಾಗ ಕ್ರಿಸ್ಮಸ್ ಹಬ್ಬದ್ದು, ವೆಡ್ಡಿಂಗ್ ಸೀಸನ್ದು ಒಂದು ಸೇಲ್ ಇಕ್ಕಿದ್ದೀವಿ, ಸ್ಪೆಷಲ್ ಸೇಲ್ ನಮ್ಮ ಅಕ್ಕ ತಂಗಿದರಿಗೆ. ನೋಡಿ, ಇನ್ನೊಂದೇನೆಂದರೆ five percent G S T ಇರುತ್ತೆ. ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡಲ್ಲ. ಇನ್ನೊಂದು ಬ್ಯೂಟಿ ಏನಂದರೆ ನೀವು ಒಂದು ಸೀರೆನೂ ಕೊಂಡ್ಕೋಬೋದು. ಇದು ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು. ಬಂದು ತಗೋಬೇಡಿ, ನೋಡ್ಕೊಂಡೋಗಿ. ಏನಕ್ಕಂದರೆ ಬಂದವರೆಲ್ಲ ತಗೋಬೇಕಂತ ಏನು ರೂಲ್ಸ್ ಇಲ್ಲ ಇಲ್ಲಿ. ಒಂದ್ಸಲ ಎಲ್ಲ ನೀವು ನಾಲ್ಕೈದು ಫ್ಲೋರ್ ಸುತ್ಕೊಂಡು ಎಲ್ಲ ವೆರೈಟಿ ಸಿಕ್ಕುತ್ತೆ. ಮದುವೆ ಸೀರೆ, ಬ್ಲೌಸು, ಪೇಟಿಕೋಟು, ನೈಟಿಗಳು, ಎಲ್ಲ ಡ್ರೆಸ್ಸುಗಳು, ಲೆಗ್ಗಿಂಗ್ಗಳು, ಟೋಟಲ್ ವೆಡ್ಡಿಂಗ್ ಮಾಲ್ ಟೈಪ್ ಇದು. ಪ್ಯಾಂಟ್ ಪೀಸ್, ಶರ್ಟ್ ಪೀಸ್, ಲುಂಗಿ, ಧೋತಿ, ಟವಲ್, ಗಾಗ್ರಾ, ಕಾಂಜೀವರಂ, ಧರ್ಮಾವರಂ ಎಲ್ಲ ಡ್ರೆಸ್ಸಸ್ಸು, ಚೂಡಿದಾರು, ಅನ್ಸ್ಟಿಚ್ ಎಲ್ಲ ಸಿಕ್ಕುತ್ತೆ. ಇವಾಗ ನಮ್ಮ ಅಕ್ಕ ತಂಗಿದ್ರಿಗೆ ಈ ಕ್ರಿಸ್ಮಸ್ ಹಬ್ಬದ್ದು ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದೀನಿ. ನೋಡಿ, ವೇಸ್ಟ್ ಮಾಡೋದು ಬೇಡ ಟೈಮ್, ಬನ್ನಿ. ನೋಡಿ, ಇದು ಸಾವಿರ ರೂಪಾಯಿಗೆ ಹತ್ತು ಸೀರೆ. ಇದು ಲಕ್ಷಾಂತರ ಸೀರೆ ಇದೆ ನೋಡಿ. ವಿತೌಟ್ ಬ್ಲೌಸ್ ಇರುತ್ತೆ. ನಾವು ಸುಳ್ಳು ಹೇಳ್ಬಿಟ್ಟು ಬಿಸ್ನೆಸ್ ಮಾಡಲ್ಲ. ನೋಡಿ, ಸಾವಿರ ರೂಪಾಯಿಗೆ ಹತ್ತು ಸೀರೆ. ಇದು ಲಕ್ಷಾಂತರ ಸೀರೆಗಳು ಇರುತ್ತೆ ನೋಡಿ. ಇವೆಲ್ಲ ಅಂದರೆ ನಿಮಗೆ ನೂರು ರೂಪಾಯಿ ಒಂದು ಸೀರೆ ಬಿತ್ತು. ನೋಡಿ, ಸಾವಿರ ರೂಪಾಯಿಗೆ ಹತ್ತು ಸೀರೆ. ಇದು ಬ್ಯೂಟಿಫುಲ್ ಸ್ಯಾರೀಸು, ಹೋಮ್ ವಾಷಬಲ್ಲು. ನೋಡಿ, ಈ ಕ್ರಿಸ್ಮಸ್ ಹಬ್ಬಕ್ಕೆ ನೀವೆಲ್ಲ ಗಿಫ್ಟ್ ಎಲ್ಲ ಮಾಡ್ತೀರಾ ಬಡವ್ರಿಗೆ, ಎಲ್ಲ ಚೆನ್ನಾಗಿ ಗಿಫ್ಟ್ ಕೊಡ್ಬೋದು ಎಲ್ಲರಿಗೆ. ಇದು ಬ್ಯೂಟಿಫುಲ್ ಸ್ಯಾರಿ, ಶರ್ಟ್ ಪ್ಯಾಂಟ್ ಪೀಸ್ಗಳು ಕಮ್ಮಿಗಿದೆ. ಯಾರಿಗಾನ ಗಿಫ್ಟ್ ಮಾಡ್ಬೇಕಂದ್ರೆ ಅದನ್ನು ಕ್ವಾಂಟಿಟಿ ಸಿಕ್ಕುತ್ತೆ. ಓಕೆ, ನೋಡಿ, ಇದು ಸಾವಿರಕ್ಕೆ ಹತ್ತು ಸೀರೆ. ಓಕೆ, ನೋಡಿ, five percent G S T ಬೇರೆ ಇರುತ್ತೆ. ಆನ್ಲೈನ್ ಕೊರಿಯರ್ ಫೆಸಿಲಿಟಿನೂ ಇದೆ. ಅರೌಂಡ್ the world ಕಳಿಸ್ತೀವಿ. ನೋಡಿ, ನೋಡ್ತಾ ಇರಿ. ನೋಡಿ, ಇದು ನೂರ ನಲ್ವತ್ತೈದು ರೂಪಾಯಿ, ಓನ್ಲಿ ಒನ್ ಫಾರ್ಟಿ ಫೈವ್. ನೋಡಿ, ಇವೆಲ್ಲ ಹಬ್ಬಕ್ಕೆ ಕಮ್ಮಿ ಬೆಲೆದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಹೋಮ್ ವಾಷಬಲು. ಒನ್ ಫಾರ್ಟಿ ಫೈವ್ಗೆ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಒಳ್ಳೆ ಪ್ಯೂರ್ ಸೀರೆ ಇದ್ದಂಗಿರುತ್ತೆ. ನೋಡಿ, ಒನ್ ಫಾರ್ಟಿ ಫೈವ್ಗೆ ಒಂದು ಸೀರೆ ಬರುತ್ತೆ ಇವೆಲ್ಲ. ನೋಡಿ, ಹಬ್ಬಕ್ಕೆ, ಕ್ರಿಸ್ಮಸ್ ಹಬ್ಬದ ಆಫರು. ಓಕೆ, ನೋಡಿ, ಈ ಟೈಪು ಡಿಸೈನ್ಸು ಸಾವಿರಾರು ಡಿಸೈನ್ಸ್ ಬರುತ್ತೆ. ನೋಡಿ, ಕ್ರೀಮ್ ಕಲರು, ವರ್ಲಿ ಡಿಸೈನ್ಗಳು ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
One fifty.
ನೋಡಿ, ಇದು ನೂರೈವತ್ತು ರೂಪಾಯಿಗೆ ವಿತ್ ಬ್ಲೌಸು. ನೋಡಿ, ಇದೆಲ್ಲ with blouse, only one fifty. Christmas ಹಬ್ಬಕ್ಕೆ ಇದೆಲ್ಲ ಆಫರ್ ಕೊಡ್ತಾ ಇದ್ದೀವಿ ವೆಡ್ಡಿಂಗ್ ಸೀಸನ್ಗೆ. ನೋಡಿ, ಈ ಟೈಪು ಸಾವಿರಾರು ಪೀಸು, ನೀವು ಎಷ್ಟು ಪೀಸನ್ನು ತಗೋಬೋದು, ಕ್ವಾಂಟಿಟಿ ಅವೈಲಬಲ್ ಇದೆ ಹಬ್ಬಕ್ಕೆ ಗಿಫ್ಟ್ ಮಾಡೋದಕ್ಕೆ. ನೋಡಿ, ಈ ಟೈಪು ವೆಡ್ಡಿಂಗ್ ಸೀಸನ್ ಬೇರೆ ಬರ್ತಾ ಇದೆ. ನಿಮಗೆ ಟೋಟಲ್ ಒಂದು ಫ್ಲೋರು ಲಾಸ್ಟ್ಗೆ ಶೂಟ್ ಮಾಡಿಬಿಟ್ಟು ಚಾಪ ಐಟಮ್ಸು ಎಲ್ಲ ತೋರಿಸ್ತೀನಿ. ನೋಡಿ, ನೂರೈವತ್ತು ರೂಪಾಯಿ ಮಾತ್ರ, only one fifty plus five percent G S T ಇರುತ್ತೆ. ಇನ್ನೊಂದೇನೆಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ ಮೇಲೆ ನೀವು ಫೋನ್ ಮಾಡಿಬಿಟ್ಟು ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ ನಿಮಗೆ location, visiting card, route map ಎಲ್ಲ ಕಳಿಸ್ಕೊಡ್ತೀವಿ. ಓಕೆ, ಭಾನುವಾರ ಮಾತ್ರ ಕ್ಲೋಸ್ ಇರುತ್ತೆ.
One fifty.
ನೋಡಿ, ನೂರೈವತ್ತು ರೂಪಾಯಿ ಇವೆಲ್ಲ, ಒನ್ ಫಿಫ್ಟಿ ವಿತ್ ಜಾಲರು ಕಾಟನ್ ಸೀರೆಗಳು. ನೋಡಿ, ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ನೂರ ಐವತ್ತು ಮಾತ್ರ, only one five zero plus five percent G S T ಇರುತ್ತೆ. ಎಲ್ಲ ಕಮ್ಮಿ ಬೆಲೆದು, ಸಾಲಿಡ್ ಆಗಿ ಸೇಲ್ ನಡೀತಾ ಇದೆ. ನೋಡಿ, ಆಲ್ರೆಡಿ ಅಂಗಡಿನೂ ಇವಾಗ ಶೂಟ್ ಮಾಡ್ತಾ ಇದ್ದೀವಿ, ಐದೂವರೆ ಆಗಿದೆ, ಫುಲ್ಲು ಅಂಗಡಿ ತುಂಬಿಕೊಂಡಿದೆ. ನೋಡಿ, ಓನ್ಲಿ ಒನ್ ಫೈವ್ ಜೀರೋ ಸೇಲ್ಗೆ ಬೆಲೆ ಕೊಡ್ತಾ ಇದ್ದೀವಿ. ಎಷ್ಟನ್ನ ತಗೋಬೋದು ಬಂದು. ನೋಡಿ, One sixty pure silk ಅಂದ್ಬಿಟ್ಟು.
One sixty.
ನೋಡಿ, ಬ್ಯೂಟಿಫುಲ್ ಆಗಿರೋದು, ಓನ್ಲಿ ನೂರ ಅರವತ್ತು ರೂಪಾಯಿ. ನೋಡಿ, ಎಲ್ಲ ವೆಂಕಟಗಿರಿ ಸ್ಯಾರೀಸ್ ಅಂತಾರೆ. ನೋಡಿ, ಪ್ಯೂರ್ ಸಿಲ್ಕ್ ಟೈಪ್ ಬರುತ್ತೆ, ಸಾಫ್ಟ್ ಆಗಿರುತ್ತೆ, ವಿತ್ ಬ್ಲೌಸ್ ಇರುತ್ತೆ. ಓನ್ಲಿ ಒನ್ ಸಿಕ್ಸ್ ಜೀರೋ. ನೋಡಿ, ಎಕ್ಸ್ಕ್ಲೂಸಿವ್ ರೇಂಜ್ ಇದೆಲ್ಲ ಹತ್ತತ್ತೆ ತೋರಿಸ್ತಾ ಇರೋದು. ಇದರೊಳಗೆ ನಿಮಗೆ ಸಾವಿರಾರು ಡಿಸೈನು, ಕಲರ್ ರೇಂಜು ಎಲ್ಲ ಬ್ಯೂಟಿಫುಲ್ ಆಗಿರೋದು ಸಿಕ್ಕುತ್ತೆ. ನೋಡಿ, ಓಕೆ, ನೋಡಿ ಈ ಟೈಪ್ ಸಿಕ್ಕುತ್ತೆ. ಈ ವಿಡಿಯೋ ನೋಡಿಬಿಟ್ಟು ಕೈ ಮುಗಿದ್ಬಿಟ್ಟು ಹೇಳ್ತೀನಿ, ಎಲ್ಲರನ್ನ ಶೇರ್ ಮಾಡಿ. ಏನಕ್ಕಂದರೆ ಶೇರ್ ಮಾಡಿದ್ರೆ ಅವ್ರಿಗೂ ನಿಮ್ಮ ರಿಲೇಟಿವ್ಸ್ಗೂ ಬೆನಿಫಿಟ್ ಆಗುತ್ತೆ.
One sixty.
ನೋಡಿ, ನೂರ ಅರವತ್ತು ರೂಪಾಯಿ ಇದು, ಒನ್ ಸಿಕ್ಸ್ಟಿ ಮಾತ್ರ. ನೋಡಿ, ಎಲ್ಲ ಕಾಟನ್ ಬೇಸು, ಎಲ್ಲ ಬ್ಯೂಟಿಫುಲ್ ಸ್ಯಾರೀಸು, ಹೋಮ್ ವಾಷಬಲ್ಲು. ನೋಡಿ, ಈ ಟೈಪು ನೂರೈವತ್ತು. ನೋಡಿ, ಕಮ್ಮಿ ಬಿಲ್, ಹಾಂ sorry one sixty, one six zero.
ನೂರ ಅರವತ್ತು. One sixty.
ನೋಡಿ, ಈ ಟೈಪೆಲ್ಲ ಬ್ಲ್ಯಾಕ್ನಾಗೆ ಎಲ್ಲ ಬ್ಯೂಟಿಫುಲ್. ನೋಡಿ, ಕಡಿಯಾಲ್ ಬೊಂಬಡಾಕ್ ಸ್ಯಾರೀಸ್ ಇರುತ್ತೆ. ನೋಡಿ ಅಕ್ಕ ತಂಗಿದ್ರೆ, only one sixty, beautiful sarees. Okay, ನೋಡಿ
One seventy.
ನೋಡಿ ನೂರ ಎಪ್ಪತ್ತೈದು, ಓನ್ಲಿ ಒನ್ ಸೆವೆನ್ ಫೈವ್ಗೆ ಇದು ಕ್ವಾಂಟಿಟಿ ಸೇಲ್ ಇದೆ. ನೋಡಿ, home washable with blouse one seven five. ನೋಡಿ, ಎಲ್ಲ ಕಮ್ಮಿ ಬೆಲೆದೇ ವಿಡಿಯೋ ಮಾಡ್ತಾ ಇದ್ದೀನಿ ಕ್ರಿಸ್ಮಸ್ ಹಬ್ಬಕ್ಕೆ, ಎಲ್ಲ ಗಿಫ್ಟ್ ಮಾಡೋದಕ್ಕೆ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನು ಒಳ್ಳೊಳ್ಳೆ ವೆರೈಟಿ ಇದೆ, ಹಂಗೆ ಶೋರೂಮ್ನಾಗ ತೋರಿಸ್ತೀವಿ. ನೋಡಿ, only one seven one eighty five one sorry one seventy five.
One seventy.
Okay, ಈ ಟೈಪು ನಿಮಗೆ ಇನ್ನೂ ಭಾಳ ಇದೆ. ಏನಕ್ಕಂದರೆ ಸ್ವಲ್ಪ ಸ್ವಲ್ಪ ತೋರಿಸ್ತೀವಿ, ನೀವು ಅಂಗಡಿಗೆ ಬಂದರೆ ಭಾಳ ವೆರೈಟಿಗಳು ಸಿಕ್ಕುತ್ತೆ.
One eighty five.
ನೋಡಿ, ಇದೆಲ್ಲ ಒನ್ ಏಯ್ಟಿ ಫೈವ್ ಅಬುತೈ ಸಿಲ್ಕ್ ಅಂದ್ಬಿಟ್ಟು. ನೋಡಿ, ಬ್ಯೂಟಿಫುಲ್, ಕಂಪೇರ್ ಮಾಡ್ಕೊಳ್ಳಿ.
ಇನ್ನೊಂದೇನೆಂದರೆ, ನೀವು ವಿಡಿಯೋ ನೋಡ್ತಾ ಇರೋವಾಗ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿರಿ. ಬಂದು ನಮ್ಮ ಸೇಲ್ಸ್ಗಳಿಗೆ ತೋರಿಸಿದ್ರೆ ಅವ್ರು ತೆಗೆದು ಕೊಡ್ತಾರೆ. ನೋಡಿ, ಈ ಟೈಪ್ ಏನಕ್ಕಂದರೆ ವಿಡಿಯೋ ನೋಡಿಬಿಟ್ರು ಜಲ್ದಿ ಬಂದುಬಿಡ್ಬೇಕು. ಸೇಲ್ ನಡೀತಾ ಇರುತ್ತೆ, ಬಂದವರೆಲ್ಲ ಬಾಚ್ಕೊಂಡು ಹೋಗ್ತಾರೆ. ಒಬ್ಬೊಬ್ರು ಐನೂರು, ನೂರು, ಇನ್ನೂರು ಸೀರೆಗಳು ತೊಗೊಂಡೋಗ್ತಾರೆ. ಒನ್ ಏಯ್ಟಿ ಫೈವ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೇ ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ನಾಗೆ ಸಿಕ್ಕೋದು. ಇದು ಮ್ಯಾನುಫ್ಯಾಕ್ಚರಿಂಗ್, ನಾವೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್, ಸ್ವಂತ ಪ್ರಿಂಟಿಂಗ್ ಎಲ್ಲ, ಫಿನಿಶಿಂಗ್ ಎಲ್ಲ ನಮ್ದು ಇನ್ ಹೌಸ್ ಇದೆ. ನೋಡಿ, ಎಷ್ಟೋ ಓಂ ಶಾಂತಿ ಟೆಕ್ಸ್ಟೈಲ್ chickpet banglore ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ ನಮ್ಮದು. ನೋಡಿ, ಇವತ್ತು ನನ್ನ ಲೆಕ್ಕಕ್ಕೆ ಮೂರು ನಾಲ್ಕು ಸಾವಿರ ವಿಡಿಯೋಗಳು ನಡೀತಾ ಇದೆ.
One ninety
ನೂರ ತೊಂಬತ್ತು ರೂಪಾಯಿ. ಸಾರಿ, ನೋಡಿ, ಜಿಗಿ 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 ಅಂತ ಇದೆ ನೋಡಿ. ಹತ್ತು ಸಾವಿರ ಸ್ಟೋನ್ಸ್ ಇರುತ್ತೆ. ಓನ್ಲಿ ಒನ್ ನೈಂಟಿ ಫೈವ್ಗೆ ವಿತ್ ಜಾಲರ್ ಇರುತ್ತೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸ್, ಗಿಫ್ಟಿಂಗ್ ಪರ್ಪಸ್ಸು ಎಲ್ಲ ಕ್ರಿಸ್ಮಸ್ಗೆ ಜೋರಾಗಿರುತ್ತೆ. Only one ninety five, beautiful sarees from Om Shanti Textile Bangalore. ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್. ಓಕೆ, ಈ ರೇಟಿಗೆ ಚಾಲೆಂಜು, ನಿಮಗೆ ಯಾರು ಕೊಡೋದಕ್ಕಾಗಲ್ಲ. ಏನಕ್ಕಂದರೆ ವೆರಿ ಲೆಸ್ ಮಾರ್ಜಿನ್ದಲ್ಲಿ, ಓನ್ಲಿ ತ್ರೀ ಫೈವ್ ಪರ್ಸೆಂಟಲ್ಲಿ ನಾವು ಮಾರ್ಜಿನ್ ಇಟ್ಬಿಟ್ಟು ಬಿಸ್ನೆಸ್ ಮಾಡ್ತೀವಿ. ಏನಕ್ಕಂದರೆ ಡೈಲಿ ಸಾವಿರಾರು ಜನ ಬರ್ತಾರೆ. ಏನಕ್ಕಂದರೆ ಭಾಳ ದೊಡ್ಡ ಅಂಗಡಿ, ಐವತ್ತು ಸಾವಿರ ಸ್ಕ್ವೇರ್ ಫೀಟು. ಬಂದು ಇನ್ನೊಂದು ಮನೆಗೆ ಬಿಸ್ನೆಸ್ ಮಾಡೋರ್ಗೆ ಬೆನಿಫಿಟ್ ಏನಂದರೆ, ನೀವು ಬೇರೆ ಹತ್ರ ಹೋದರೆ ಇದೆ, ಫಾರ್ ಎಕ್ಸಾಂಪಲ್ ಇದ್ರೊಳಗೆ ಹನ್ನೆರಡು ಕಲರ್ ಇದೆ, ಒಂದು ಸೆಟ್ ತೊಗೊಳ್ಳಿ ಅಂತಾರೆ. ನಮ್ಮ ಹತ್ರ ಹಂಗಲ್ಲ. ಇದ್ರೊಳಗೆ ಒಂದು ಪೀಸು, ಅದ್ರೊಳಗೆ ಎರಡು ಪೀಸು, ಅದ್ರೊಳಗೆ ಒಂದು ಪೀಸ್ ತೊಗೊಂಡು ನೀವು ಬಿಸ್ನೆಸ್ಸು ಎರಡು ಸಾವಿರ ರೂಪಾಯಿಗೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಪ್ಲಸ್ ನಮ್ಮ ಹತ್ರ ಬಂದು ಸ್ವಲ್ಪ ಐಡಿಯಾ ಕೇಳಿದ್ರೆ how to do business ಅಂತಾನು ಹೇಳ್ಕೊಡ್ತೀವಿ. ಓಕೆ, ನೂರ ತೊಂಬತ್ತು ರೂಪಾಯಿಗೆ ನೋಡಿ, ಅಲ್ಕೇಶ್ ಚೆಕ್ಸ್ ಅಂತ ಇವು. ನೋಡಿ, ಸಾವಿರಾರು ಸೀರೆ ಯೂನಿಫಾರ್ಮ್ಗೆಲ್ಲ ಹೋಗುತ್ತೆ ಇವು. ಕ್ಲಾಸ್ ಆಗಿರುತ್ತೆ ನೋಡಿ, ಪ್ಯೂರ್ ಸಿಲ್ಕ್ ಇದ್ದಂಗೆ ಇರುತ್ತೆ. Only one nine zero, challenge, ಯಾರು ಕೊಡೋದಕ್ಕೂ ಆಗಲ್ಲ. ನೋಡಿ, ಇಷ್ಟೆಲ್ಲ ಕಲರ್ಸು, ಇಷ್ಟು ಡಿಸೈನು ಇದ್ರೊಳಗೆಲ್ಲ, ಮತ್ತೆ ಕಲರ್ಸು ಇನ್ನೂ ಭಾಳ ಡಿಸೈನ್ಸ್ ಇದೆ. ಎಷ್ಟು ಪೀಸ್ ಬೇಕೋ ಅಷ್ಟು ಸಿಕ್ಕುತ್ತೆ.
one ninety
ನೂರ ತೊಂಬತ್ತು ರೂಪಾಯಿ ನೋಡಿ. ಲೇಸ್ ಲೇಸ್ ಬಾರ್ಡರ್ ಹಾಕ್ಬಿಟ್ಟು ಇದು ಜಾಲರ್ ಇರುತ್ತೆ. ಒನ್ ನೈನ್ ಜೀರೋ ಮಾತ್ರ. ಇದು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರೊಳಗೆ ಅವೈಲಬಲ್ ಇದೆ. ಕಬ್ಬನ್ಪೇಟೆ ಅಂತ ಒಂದು ಏರಿಯಾ, ಅದ್ರ ಪಕ್ಕ ಫಿಫ್ಟೀನ್ ಕ್ರಾಸ್, ಸಿದ್ದನಗಲ್ಲಿ ಡೌನ್ ಬಂದರೆ ಒಂದು ಬೇವಿನ ಮರ ಇದೆ, ಶ್ರೀ ಭೈರೇಶ್ವರ ದೇವಸ್ಥಾನ. ಸ್ವಲ್ಪ ಡೌನ್ ಬಂದು ಒಂದು ಐದಾರು ಬಿಲ್ಡಿಂಗು, ಲೆಫ್ಟ್ಗೆ ಹೊನ್ನೂರಪ್ಪ ಗಲ್ಲಿ, ಐದನೇ ಬಿಲ್ಡಿಂಗು. ಸೂಪರ್ ಡೂಪರ್ ನೋಡಿ, ಎಕ್ಸ್ಕ್ಲೂಸಿವ್. ಇದು ವರ್ಲ್ಡ್ ಒಳಗೆ ಚಾಲೆಂಜು, ಯಾರು ಕೊಡೋದಕ್ಕೂ ಆಗಲ್ಲ. ಈವನ್ ಸೂರತ್ ಅವ್ರು ಕೊಡೋದಕ್ಕಾಗಲ್ಲ, ಬಾಂಬೆ, ಡೆಲ್ಲಿ ಎಲ್ಲಿ ಯಾರು ಕೊಡೋದಕ್ಕಾಗಲ್ಲ. ಏನಕ್ಕಂದ್ರೆ ಇವೆಲ್ಲ ನಮ್ಮ ಸ್ವಂತ ಫ್ಯಾಕ್ಟ್ರಿಗಳು. ಐದು ರೂಪಾಯಿ ಸಿಕ್ಕಿದ್ರು ಮಾರಕ್ ಬಿಡ್ತೀವಿ. ಏನಕ್ಕಂದ್ರೆ ಕ್ವಾಂಟಿಟಿ ಸೇಲ್ ಇದೆ. ಓಕೆ, ನೋಡಿ ಅಕ್ಕ ತಂಗಿದ್ರೆ, ಪ್ಲೀಸ್ ಶೇರ್ ಮಾಡಿ. ಇನ್ನೂರ ಇಪ್ಪತ್ತೈದು ರೂಪಾಯಿ ನೋಡಿ, ಎಕ್ಸ್ಕ್ಲೂಸಿವ್ ಕಾಟನ್ ಸ್ಯಾರೀಸ್ಗಳು, ಟಿಶ್ಯೂ ಕಾಂಜೀವರಂ ಅಂದ್ಬಿಟ್ಟು ಓನ್ಲಿ ಟೂ ಟೂ ಫೈವ್, ಇನ್ನೂರ ಇಪ್ಪತ್ತೈದು ರೂಪಾಯಿ. Five percent G S T ಇರುತ್ತೆ.
ಇದ್ರೊಳಗೆ ಅಕ್ಕ ತಂಗಿದ್ರೆ ಸಾವಿರಾರು ಡಿಸೈನ್ಸ್ ಇರುತ್ತೆ. ನಾವೇನಂದ್ರೆ ಸ್ಯಾಂಪಲ್ ಒಂದು ಐದೈದು ಹತ್ತು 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 ತೋರಿಸ್ತಾ ಇರ್ತೀವಿ. ಓಕೆ, ನೋಡಿ, ಓನ್ಲಿ ಟೂ ಟ್ವೆಂಟಿ ಫೈವ್ಗೆ ಬ್ಯೂಟಿಫುಲ್ ಸ್ಯಾರೀಸು. ಬೇರೆಯವ್ರದ್ದು ವಿಡಿಯೋ ನಡೀತಾ ಇರುತ್ತೆ, ನಾನು ಫಾಲೋ ಮಾಡ್ತೀನಿ. ನಾವೇನು ತೋರಿಸ್ತೀವಿ ಅದು ಅವೈಲಬಿಲಿಟಿ ಇರುತ್ತೆ. ಇಲ್ಲಿ ಬಂದಮೇಲೆ ಅದಿಲ್ಲ ಹಂಗಿಲ್ಲ, ಇಪ್ಪತ್ತು ಸಾವಿರಕ್ಕೆ ತೊಗೊಳ್ಳಿ, ಐದು ಸಾವಿರಕ್ಕೆ ತೊಗೊಳ್ಳಿ ಅಂತ ಏನು ರೂಲ್ಸ್ ಇಲ್ಲ. ಒಂದು ಸಾವಿರಕ್ಕನ್ನ ತೊಗೊಳ್ಳಿ, ಒಂದು ಸೀರೆನ ತೊಗೊಳ್ಳಿ, ಒಂದು ಲೆಗ್ಗಿಂಗ್ಸನ್ನು ತೊಗೊಳ್ಳಿ. ತೊಗೊಂಡಿಲ್ಲ ಅಂದ್ರೂ ಏನು ಕ್ವಶನ್ ಮಾಡಲ್ಲ. ಓಕೆ, ನೋಡಿ, ಇವೆಲ್ಲ ಸಾವಿರಕ್ಕೆ ನಾಲ್ಕು ಸೀರೆ. ನೋಡಿ, ಇದೆಲ್ಲ ಆಫರ್ ಸೀರೆಗಳು. ಆಫರ್ ಹಬ್ಬಕ್ಕೆ, ಕ್ರಿಸ್ಮಸ್ ಹಬ್ಬಕ್ಕೆ, ವೆಡ್ಡಿಂಗ್ ಸೀಸನ್ನು ನಡೀತಾ ಇದೆ. ನೋಡಿ, ಸಾವಿರಕ್ಕೆ ನಾಲ್ಕು ಸೀರೆ. ಇದು ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರೊಳಗೇನೆ ಅವೈಲಬಲ್ ಇದೆ. ಓಂ ಶಾಂತಿ ಟೆಕ್ಸ್ಟೈಲ್ chickpet banglore ಅಂದ್ಬಿಟ್ಟು ಯೂಟ್ಯೂಬ್ನಾಗ ನಮ್ಮ ಚಾನಲ್ ಇದೆ, ನೋಡಿ, ಫಾಲೋ ಮಾಡಿ. ಅದು ನೋಡಿದ್ರೆ ಇನ್ನೂ ವೆರೈಟಿಗಳು ಭಾಳ ಇರುತ್ತೆ. ನೋಡಿ, ಇದೂ ಸಾವಿರಕ್ಕೆ ನಾಲ್ಕು. ನೋಡಿ, ಇದೆಲ್ಲ ವೈಟ್ ಕ್ರೀಮು ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸಾವಿರಕ್ಕೆ ನಾಲ್ಕು ಸೀರೆ ನೋಡಿ, ಅಂದರೆ ಇನ್ನೂರೈವತ್ತು ರೂಪಾಯಿ ಬಿತ್ತು, plus five percent G S T. Okay, ನೋಡಿ, ಇನ್ನೂರೈವತ್ತು ರೂಪಾಯಿ ಅಂದರೆ ಸಾವಿರಕ್ಕೆ ನಾಲ್ಕು ಸ್ಯಾರೀಸ್ ತೊಳಮ್ಮ. ನೋಡಿ, ಇದು ಸಾವಿರಕ್ಕೆ ಮೂರು ಸೀರೆ, ಎಲ್ಲ ಮಟ್ಕಾ ಸಿಲ್ಕೆ. ನೋಡಿ, ಇವೆಲ್ಲ ಪ್ಯೂರ್ ಟೈಪ್ ಬರುತ್ತೆ. ಪ್ಯೂರ್ ಒಳಗೆ ಇವೆಲ್ಲ ಏಳು ಸಾವಿರ ಎಂಟು ಸಾವಿರ ರೂಪಾಯಿ ಆಗುತ್ತೆ. ನಮ್ಮ ಹತ್ರ ಸಾವಿರಕ್ಕೆ ಮೂರು ಸೀರೆ, ಕ್ವಾಂಟಿಟಿ ಇದೆ, ಬಂದು ತಗೊಳ್ಳಿ ಹಬ್ಬಕ್ಕೆ. ಎಲ್ಲ ಎಕ್ಸ್ಕ್ಲೂಸಿವ್ ಹೊಸ ರೇಂಜು. ನೋಡಿ, ಎಲ್ಲ ಹ್ಯಾಂಡ್ಲೂಮ್ ಟೈಪು. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ಸಾವಿರಕ್ಕೆ ಮೂರು ಸೀರೆ, ಮಟ್ಕಾ ಸಿಲ್ ಸಿಲ್ಕ್ ಅಂತಾರೆ. ನೋಡಿ, ಒಂದು ಸೀರೆ ಓಪನ್ ಮಾಡ್ತೀನಿ. ಲಕ್ಷಾಂತರ ಸೀರೆಗಳು ಈ ಡಿಸೈನ್ ಮಾರ್ಬಿಟ್ಟಿದ್ದೀನಿ. ನೋಡಿ, ನಿಮಗೆ beautiful sarees from Om Shanti Textile. ಇದು ಅವೈಲಬಲ್ ಓನ್ಲಿ ಓಂ ಶಾಂತಿದಲ್ಲೇ ಇರೋದು. ನೋಡಿ, ಕ್ಲಾಸ್ ಆಗಿರುತ್ತೆ. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ಸಾವಿರಕ್ಕೆ ಮೂರು ಸೀರೆ. ನೋಡಿ, ತಗೊಳ್ಳಿ. ನೋಡಿ, ಇದನ್ನು ಸಾವಿರಕ್ಕೆ ಮೂರು ಸೀರೆ. ಎಲ್ಲ ಟಸ್ಸರ್ ಸಿಲ್ಕು, ಎಲ್ಲ ಇದು ರಾ ಸಿಲ್ಕು ಎಲ್ಲ. ನೋಡಿ, ಮಧುಬನಿ ಪ್ರಿಂಟ್ಗಳು, ಸಾವಿರಕ್ಕೆ ಮೂರು ಸೀರೆ. Okay, exclusive sarees from Om Shanti Textile. ಮನೆಗೆ ವಾಶ್ ಮಾಡ್ಕೋಬೋದು, ಗ್ಯಾರಂಟೆಡ್ ವಿತ್ ಬ್ಲೌಸು. ಸಾವಿರಕ್ಕೆ ಮೂರು ಸ್ಯಾರಿ, ಯಾರು ಕೊಡೋದಕ್ಕೆ ಆಗಲ್ಲ. ಇವು ನೋಡಿ, ದೂಪಿಯೋನ್ ಸಿಲ್ಕ್ ಅಂದ್ಬಿಟ್ಟು ಎಲ್ಲ ಬ್ಯೂಟಿಫುಲ್ ಸ್ಯಾರೀಸು. ಇವನು ಸಾವಿರಕ್ಕೆ ಚಾಪ, ಇದು ಸಾವಿರಕ್ಕೆ ಮೂರು ಸೀರೆ. ನೋಡಿ, ಇವೆಲ್ಲ beautiful sarees from Om Shanti Textile, emboss ಬರುತ್ತೆ. ಇವೆಲ್ಲ ಏನಕ್ಕಂದ್ರೆ ಹಬ್ಬಕ್ಕೆ ಕಮ್ಮಿ ಬೆಲೆ ಕೊಡ್ತಾ ಇದ್ದೀವಿ, ಐದು ರೂಪಾಯಿ ಸಿಕ್ಕಲಿ ಡೈಲಿ ಲಕ್ಷಾಂತರ ಸೀರೆ ಮಾರಕ್ ಬಿಡ್ತೀವಿ. ನೋಡಿ, ಬ್ಯೂಟಿಫುಲ್ ಸ್ಯಾರೀಸು. ನೀವು ಎಲ್ಲಿ ತಿರುಗಿದ್ರು ಇಂಥ ಸೀರೆಗಳು ಸಿಕ್ಕಲ್ಲ. ನಿಮ್ಮೂರೊಳಗೂ ಅಂಗಡಿ ಇರುತ್ತೆ, ತೊಗೊಂಡೋಗ್ಬಿಟ್ಟು ಅಲ್ಲಿ ಕಂಪೇರ್ ಮಾಡ್ಕೊಳ್ಳಿ, ಯಾರು ಕೊಡೋದಕ್ಕಾಗಲ್ಲ. ಓಕೆ, ಸಾವಿರಕ್ಕೆ ಇವನು ಮೂರು ಸೀರೆ. ನೋಡಿ, ಇವು ನೋಡಿ, ಇವೆಲ್ಲ ಸಾವಿರಕ್ಕೂ ಮೂರು ಸೀರೆ, ಪಸ್ಮಿನಾ ಅಂತಾರೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. Exclusive range from Om Shanti textile, ಬ್ಯಾಂಗ್ಳೂರ್ನಾಗೆ ಸಿಕ್ಕೋದು ಇವೆಲ್ಲ. ಸಾವಿರಕ್ಕೆ ಮೂರು ಸೀರೆ ನೋಡಿ, ಬ್ಯೂಟಿಫುಲ್ ಆಗಿದೆ, ಎಕ್ಸ್ಕ್ಲೂಸಿವ್ ನೋಡಿ. ಟಿಶ್ಯೂ ಎಲ್ಲ ಜೂಟ್ ಸಿಲ್ಕು ನೋಡಿ, ವರ್ಲಿ ಸಿಲ್ಕು, ಪಸ್ಮಿನಾ ಸಿಲ್ಕು ಎಲ್ಲ ಕ್ವಾಂಟಿಟಿ ಸಿಕ್ಕುತ್ತೆ. ಎಷ್ಟು ಬೇಕನ್ನೋ ತೊಗೋಬೋದು ನೋಡಿ. ಇವು ನೋಡಿ ಎಲ್ಲ <clears throat> jute silk ಅಂದ್ಬಿಟ್ಟು ನೋಡಿ, ಇವನು ಸಾವಿರಕ್ಕೆ ಮೂರು ಸೀರೆ ನೋಡಿ. ಇದೆಲ್ಲ ಸೇಲ್ ಹಾಕಿದ್ದೀವಿ, ಬಾಚ್ಕೊಂಡು ಹೋಗ್ಬೋದು, ಎಷ್ಟನ್ನ ಬೇಕಂದರೆ ತೊಗೊಂಡೋಗ್ಬೋದು. ಆಲ್ರೆಡಿ ವಿಡಿಯೋ ಮಾಡ್ತಾ ಇದ್ದೀವಿ, ಎಷ್ಟೋ ಜನ ಇಲ್ಲಿ ವಿಡಿಯೋ ನೋಡ್ತಾವ್ರೆ, ನಮಗೂ ಬೇಕು, ಇನ್ನು ನಾವು ತೊಗೊಂಡೇ ಹೋಗ್ತೀವಿ ಅಂತ. ಇವಾಗನೇ ಸೇಲ್ ಚಾಲು ಆಗ್ತಾ ಇದೆ. ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋ ಮುಂಚೆನೇ ಎಲ್ಲರೂ ಕೂತ್ಕೊಂಡ್ಬಿಟ್ಟು ತೊಗೊಂಡೇ ಹೋಗ್ತೀವಿ ಅಂತ ಹೇಳ್ತಾವ್ರೆ ನೋಡಿ. ಇವನು ಸಾವಿರಕ್ಕೆ ಮೂರು, ತೌಸಂಡ್ಗೆ ಮೂರು ಸೀರೆ ನೋಡಿ. ಆನ್ಲೈನು ತರಿಸ್ಕೋಬೋದು. Five percent G S T courier charge ಇರುತ್ತೆ. ಓಕೆ, ಫಸ್ಟು ಪೇಮೆಂಟ್ ಮಾಡಬೇಕು, ಸಿ ಒ ಡಿ ಇಲ್ಲ. ಅದಕ್ಕೇ ನೋಡಿ ಈ ಎಲ್ಲ ಈ ಟೈಪ್ ನಿಮಗೆ ಸಾವಿರಕ್ಕೆ ಮೂರು ಸೀರೆ ಸಿಕ್ಕುತ್ತೆ ನೋಡಿ. ಇವನು ಪಸ್ಮಿನಾದಲ್ಲಿ ಬಾರ್ಡ್ರುಗಳು, ಇವನು ಸಾವಿರಕ್ಕೆ ಮೂರು ಸೀರೆ. ಚಾಲೆಂಜು ನಿಮಗೆ. ಯಾ ಇದು ಪ್ಯೂರ್ ಒಳಗಾದರೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ನಾವು ಮುನ್ನೂರ ಮೂವತ್ತ್ಮೂರು ರೂಪಾಯಿ ಒಂದು ಸೀರೆ. ಓಕೆ, ಸಾವಿರಕ್ಕೆ ಮೂರು ಸೀರೆ. ಓಕೆ, ಸಾವಿರಕ್ಕೆ ಮೂರು ಸೀರೆ. ಈ ಟೈಪು ಇನ್ನೂ ಲಕ್ಷಾಂತರ ಸೀರೆಗಳಿದೆ. ಬನ್ನಿ, ನಿಮಗೆ ಶೋರೂಮನ್ನು ಹಂಗೇನೆ ತೋರಿಸ್ಕೊಂಡು ಹೋಗ್ತೀನಿ ಏನೇನು ವೆರೈಟಿಗಳು ನೋಡಿ. ಇವೆಲ್ಲ ಬನಾರಸಿ ಸ್ಯಾರಿಗಳಿದೆ ನಮ್ಮ ಹತ್ರ. ಇವೆಲ್ಲ ನೋಡಿ ಸಾವಿರದ ಇನ್ನೂರ ಐವತ್ತು ಮಾತ್ರನೇ ನೋಡಿ. ಹಿಂಗೆಲ್ಲ ಕ್ವಾಂಟಿಟಿ ಇರುತ್ತೆ ನೋಡಿ, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕೊಡ್ತೀವಿ. ಬನ್ನಿ, ಹಂಗೆ ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ. ಈ ಟೈಪ್ ಎಲ್ಲ ಡಿಜಿಟಲ್ಸ್ ಬಂದಿದೆ ನೋಡಿ. ಇವೆಲ್ಲ ಕ್ರಶು ನೋಡಿ, ಇವೆಲ್ಲ ವಸ್ತು, ಎಲ್ಲ ವಸ್ತು. ಏನಕ್ಕಂದರೆ ಎಲ್ಲ ತೋರಿಸ್ಕೊಂಡು ಹೋದರೆ ಟೂ ತ್ರೀ ಅವರ್ಸ್ ಆಗ್ಬಿಡುತ್ತೆ. ಅದಕ್ಕೇನೆ ಶೋರೂಮನ್ನು ತೋರಿಸ್ಬಿಡ್ತೀನಿ ನಿಮಗೆ, ವೆರೈಟಿಗಳು ಎಲ್ಲ ತೋರಿಸ್ತೀನಿ ನೋಡಿ. ಇವು ನೋಡಿ ಎಲ್ಲ ಧರ್ಮಾವರಂ ನೋಡಿ, ಇವೆಲ್ಲ ಧರ್ಮಾವರಂ ಸಿಲ್ಕ್ ಅಂದ್ಬಿಟ್ಟು ಟೂ ತೌಸಂಡ್ ನೈನ್ ಫಿಫ್ಟಿಗೆ ಕ್ವಾಂಟಿಟಿ ಸೇಲ್ ಆಗ್ತಾ ಇದೆ ನೋಡಿ. ಈ ಟೈಪ್ ಇದೆ, ಈ ಟೈಪ್ ಎಲ್ಲ ನೋಡಿ. ಎಲ್ಲ ಆರ್ನಿ ಸೀರೆಗಳು ಎರಡು ಸಾವಿರ, ಎರಡು ಸಾವಿರ ನಾನ್ನೂರು ಆ ಆ್ಯಾವ್ರೇಜಾಗಿ ಹೇಳ್ತಾ ಇದ್ದೀನಿ. ಓಕೆ ನೋಡಿ, ಇವೆಲ್ಲ ಕಾಟನ್ ಸ್ಯಾರೀಸು ನೋಡಿ, ಸಾವಿರ ರೂಪಾಯಿ, ಒಂಬೈನೂರು, ಎಂಟುನೂರು ಈ ಟೈಪು. ಆದಮೇಲೆ ಕ್ರೇಪು, ಕ್ರೇಪ್ದು ಇದು ಸ್ಯಾಂಪಲ್ಗಳು, ಇಷ್ಟು ಇಷ್ಟದಲ್ಲಿ ಸ್ಯಾಂಪಲ್ಗಳು ಮಾತ್ರ ನೋಡಿ. ಇವೆಲ್ಲ ಏಳ್ನೂರ ಐವತ್ತು ನೋಡಿ. ಇದರೊಳಗೆ ಕಾಂಟ್ರಾಸ್ಟ್ ಬಂದರೆ ಎಂಟುನೂರ ಐವತ್ತು. ಆದಮೇಲೆ ಈ ಟೈಪು ಡಿಜಿಟಲ್ ಪ್ರಿಂಟ್ಸು ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕತ್ತೆ. ಅದಕ್ಕೆ ಒಂದು ಫ್ಲೋರು ಹಾಗೆ ಸುತ್ತ ಹಾಕೊಂಡು ತೋರಿಸ್ಬಿಡ್ತೀನಿ, ನಿಮ್ಗೂ ಐಡಿಯಾ ಬಂದ್ಬಿಡುತ್ತೆ ನೋಡಿ. ಇವೆಲ್ಲ ಬಂಡಲ್ ಬಂಡಲ್ ನೋಡಿ, ಹಿಂಗೆಲ್ಲ ಬಂಡಲ್ ಬಂಡಲ್ಲೇ ಇರುತ್ತೆ. ನಾವು ಹೋಲ್ಸೇಲರ್ಸು. ನೋಡಿ, ಇವೆಲ್ಲ ಡೋರಿಯಾ silk twelve fifty, eleven fifty ಆ್ಯಾವ್ರೇಜಾಗಿ ಹೇಳ್ತಾ ಇರೋದು. ನಿಮಗೆ ಎಲ್ಲ ಈ ಸಿಕ್ಕುತ್ತೆ. ಬನ್ನಿ ನೋಡಿ, ಇವೆಲ್ಲ ನಿಮಗೆ ಕ್ರೇಪು ಡಿಜಿಟಲ್ಸ್ಗಳು ಹಿಂಗೆ ನೋಡ್ತಾ ಇದ್ರಲ್ಲ ಶೋರೂಮ್ ನೋಡಿ, ಹಂಗೆ ನೋಡ್ಕೊಂಬನ್ನಿ. ಒಂದೊಂದು ಕ್ಯಾಬಿನೆಟ್ಸ್ ಇರುತ್ತೆ ನೋಡಿ. ಇದೊಂದು ಕಾಂಜೀವರಂ ಅಂದ್ಬಿಟ್ಟು item daily hundred sari sale ಆಗುತ್ತೆ, ಎರಡು ಸಾವಿರ ಆರುನೂರು ರೂಪಾಯಿ. ಈ ಟೈಪ್ ಇದು ನೋಡಿ, ಮೆನ್ಸ್ ಸೆಕ್ಷನು ಎಲ್ಲ ನಿಮಗೆ ಸ್ಯಾಂಪಲ್ಗಳು ಗೋಡನ್ನಾಗೆ ಬೇಜಾನ್ ಇರುತ್ತೆ. ನೂರ ಹದಿನೈದು ರೂಪಾಯಿಗೆ ಶರ್ಟ್ ಪೀಸು. ಈ ಟೈಪ್ ಕಂಪ್ನಿಗಳ್ದು, ಸಿ ಆರ್ ಆರ್ಮ್ಸ್ದು ಎಲ್ಲ ದೊಡ್ಡ ದೊಡ್ಡ ಕಂಪ್ನಿದು ಶರ್ಟ್ ಪೀಸು, ಪ್ಯಾಂಟ್ ಪೀಸ್ ಎಲ್ಲ ಸಿಕ್ಕತ್ತೆ. ಟವಲು, ಲುಂಗಿ, ಧೋತಿ, ಸಲ್ಲೆ ಹಿಂಗೆಲ್ಲ ನೋಡಿ. ಇವೆಲ್ಲ ಸಫಾರಿಗಳು. Okay, night white into white ನೋಡಿ. ಇವೆಲ್ಲ ಸಫಾರಿಗಳು, ಪ್ಯಾಂಟ್ ಶರ್ಟ್ ಪೀಸ್ಗಳು ಕಂಪ್ನಿದು. ರೇಟ್ ವೈಸು ಎಮ್ ಆರ್ ಪಿ ಕನ್ನ ಕಮ್ಮಿ ಕೊಡ್ತೀವಿ ನೋಡಿ. ಇವೆಲ್ಲ ಲೆನಿನ್ಸು. ಓಕೆ, ಇದು ಮೆನ್ಸ್ ಸೆಕ್ಷನ್ದು ಸ್ಯಾಂಪಲ್ಗಳು ನೋಡಿ. ಇವೆಲ್ಲ ಇವಾಗ ಬಂದಿದೆ ಫ್ಯಾಕ್ಟ್ರಿಲಿಂದ. ಇನ್ನೂರ ನಲ್ವತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ಐವತ್ತು ಹಂಗೆ ಪ್ಯಾಂಟ್ ಶರ್ಟ್ ಪೀಸು ದಪ್ಪಗಿರೋರಿಗೆ ಕಟ್ ಮಾಡ್ತೀವಿ, ಎಲ್ಲರಿಗೂ ಯೂಸ್ ಆದಂಗೆ ನೋಡಿ. ಇವೆಲ್ಲ ಕಡಿಯಾಲ್ಸ್ ನೋಡಿ, ಸಾವಿರದ ಐದುನೂರಲಿಂದ ಸ್ಟಾರ್ಟ್ ಆಗುತ್ತೆ, ಸಾವಿರದ ಒಂಬೈನೂರ ಐವತ್ತು ಈ ಟೈಪು. ನಿಮ್ಗೊಂದು ಐಡಿಯಾಕ್ಕೋಸ್ಕರ ನಾನು ಇಲ್ಲಿ ಕರ್ಕೊಂಬಂದಿರೋದು ನೋಡಿ. ಇವೆಲ್ಲ ಚೂಡಿದಾರ್ಗಳು, ಇದರೊಳಗೆ ಹನ್ನೆರಡು ಹದಿನಾಲ್ಕು ಟೈಪ್ ಬಟ್ಟೆ ಇದೆ ನಮ್ಮ ಹತ್ರ. ಓಕೆ, ಇವೆಲ್ಲ ಲೆವೆನ್ ಫಿಫ್ಟಿಲಿಂದ ಸ್ಟಾರ್ಟ್, ಈ ಸೆವೆನ್ ಸೆವೆಂಟಿ ಫೈವ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇವೆಲ್ಲ ಟಸ್ಸರ್ ಸಿಲ್ಕು ಈ ಟೈಪು ನೀವು ನೋಡ್ತಾ ಇದ್ರೆ ಒಂಥರ ಸಮುದ್ರ ಇದು ನೋಡಿ. ಈ ಟೈಪು ಎಲ್ಲ ಫ್ಯಾನ್ಸಿ ಐಟಮ್ಸು ನೀವು ಬಂದು ನೋಡಬೇಕು, ಬೇಕಾ ಹಂಗೆ ನೀವೇ ಪಿಕಪ್ ಮಾಡ್ಕೋಬೋದು ನೋಡಿ. ಲೆಗ್ಗಿಂಗ್ಸು ನೂರ ಹದಿನೈದು ರೂಪಾಯಿ, ಓನ್ಲಿ ಒನ್ ಒನ್ ಫೈವ್. ಇದೇ ನಿಮ್ಮ ಮಾಲ್ದಲ್ಲಿ ಹೋದ್ರೆ ಆರುನೂರು ಏಳ್ನೂರು ರೂಪಾಯಿ ಹೇಳ್ತಾರೆ. ಇನ್ನೊಂದೇನೆಂದರೆ ನೋಡಿ, ಅಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಇವೆಲ್ಲ ಛಾಪ ಐಟಮ್ಸು ನೋಡಿ. Beautiful sarees from Om Shanti Textile. ಈ ಟೈಪು ನಿಮಗೆ ರಾಶಿ ರಾಶಿ ಸೀರೆಗಳು ಡೈಲಿ ಹತ್ತು ಸಾವಿರ ಸೀರೆ ಬರುತ್ತೆ ನೋಡಿ. ಪ್ಯೂರ್ ಸಿಲ್ಕು ಈ ಟೈಪ್ ನಿಮಗೆ ವೆರೈಟಿಗಳು ಭಾಳ ಇದೆ. ಮುಂದೆ ಬನ್ನಿ ನೋಡಿ, ಇವಾಗ ಬನ್ನಿ, ಇಲ್ಲಿ ಬನ್ನಿ. ನಿಮ್ಗೆ ನೋಡಿ ಎಲ್ಲ ಲೇಡೀಸ್ ಐಟಮ್ಸ್ನಲ್ಲಿ ನೋಡಿ ಬ್ಲೌಸ್, ಇದು ಮಾಲ್ ಟೈಪು ರೆಡಿಮೇಡ್ ಬ್ಲೌಸ್ಗಳು, ಕಟ್ ಬ್ಲೌಸ್ಗಳು, ನೈಟಿಗಳು, ರೆಡಿಮೇಡ್ ಬ್ಲೌಸ್ಗಳು ನೋಡಿ. ಇವೆಲ್ಲ ನಿಮಗೆ ಪೇಟಿ ಕೋಟು ನೋಡಿ. ಈ ಟೈಪ್ ಎಲ್ಲ ಎಕ್ಸ್ಕ್ಲೂಸಿವು ನೋಡಿ. ಎಲ್ಲ ಇವಾಗ ಆನ್ಲೈನ್ಗೆ ಹೋಗ್ತಾ ಇದೆ. ನಾವು ಮುಂದೆಗೆ ಇನ್ನು ಒಂದು ಮೂರ್ನಾಲ್ಕು ದಿವಸದಲ್ಲಿ ಮೀಶೋ, ಫ್ಲಿಪ್ಕಾರ್ಟ್, ಅಮೆಜಾನ್, ಜಿಯೋ ಎಲ್ಲದಲ್ಲಿ ಬರ್ತಾ ಇದ್ದೀವಿ. ಅದರೊಳಗೂ ನೀವು ತಗೋಬೋದು. ಅದರೊಳಗೆ ಏನಂದರೆ ಡಿಫ್ರೆಂಟಾಗಿರುತ್ತೆ. ಓಕೆ, ಬನ್ನಿ, ಅದು ವರ್ಕಿಂಗ್ ನಡೀತಾ ಇದೆ ಫುಲ್ಲು ನೋಡಿ. ಈ ಟೈಪ್ ಎಲ್ಲ ಚೂಡಿದಾರ್ಗಳು ಸಿಕ್ಕುತ್ತೆ ನೋಡಿ. ಈ ಟೈಪ್ ಎಲ್ಲ ನಿಮಗೆ ಚೂಡಿದಾರ್ ಅಂದರೆ ತ್ರೀ ಪೀಸ್ ಸಿಕ್ಕುತ್ತೆ, ಟೂ ಪೀಸ್ ಅಲ್ಲ ನೋಡಿ. ಈ ಟೈಪ್ ಎಲ್ಲ ಛಾಪ ಐಟಮ್ಸು ನೋಡಿ, ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಬನ್ನಿ ನೋಡಿ, ಈ ಟೈಪು ಬ್ಯೂಟಿಫುಲ್ ಐಟಮ್ಸು ದುಪಿಯಾನ್ದಲ್ಲಿ ಎಂಬ್ರಾಯ್ಡ್ರಿ ಬಂದಾಗೆಲ್ಲ. ಇವತ್ತು ನೋಡಿದ ವಿಡಿಯೋ ನಾಳೆ ಬೇರೆ ಟೈಪು ವೆರೈಟಿಗಳು ಡೈಲಿ ಸಿಗ್ತಾನೆ ಇರುತ್ತೆ. ನೋಡಿ, ಈ ಟೈಪೆಲ್ಲ ಛಾಪಾ ಟೆಂಪಲ್ಸು. ಓಕೆ, ನೋಡಿ, ಈ ಟೈಪೆಲ್ಲ ಕಾಂಜೀವರಮ್ಸು, ಕಾಟನ್ ಸ್ಯಾರಿಗಳು, ಈ ಟೈಪ್ ಸೂಪರ್ ಡೂಪರ್. ನೋಡಿ, ಇವೆಲ್ಲ ಎಕ್ಸ್ಕ್ಲೂಸಿವ್ ಸೀರೆ. ನೋಡಿ, ಇವೆಲ್ಲ ಔಟ್ಸೈಡ್ ಮಾರ್ಕೆಟ್ ಒಳಗೆ ಹದಿನಾಲ್ಕು ಹದಿನೈದು ಸಾವಿರ, ನಮ್ಮ ಹತ್ರ ಮೂರು ಸಾವಿರ ಒಂದು ನೂರು ರೂಪಾಯಿ, only three thousand one hundred. ಇಲ್ಲೆಲ್ಲ ನೋಡಿ, ಹಿಂಗೆ ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಬನ್ನಿ, ಇನ್ನೊಂದು ಕೌಂಟ್ರ್ ಹೋಗೋಣ. ನೋಡಿ, ಹಿಂಗೆ ರಾಶಿ ರಾಶಿ ಇರುತ್ತೆ. ನೋಡಿ, ಇದು ನಮ್ಮದು ಇವಾಗ ಲೇಟೆಸ್ಟ್ ಆಗಿ ಕ್ಯಾಮ್ರಾ ಪ್ರಿಂಟ್ಸ್ ಅಂತೀವಿ. ಕ್ಯಾಮ್ರಾ ಪ್ರಿಂಟ್ಸಲ್ಲಿ ಇದು two thousand four hundred, two thousand two fifty. ನೋಡಿ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್ ದಲ್ಲಿ ಮಾತ್ರ. ನೋಡಿದ್ದು ಗಾಗ್ರಾ ಸೆಕ್ಷನು. ನೋಡಿ, ಎಲ್ಲ ಸೂಪರ್ ಡೂಪರು. ಡೈಲಿ ಇನ್ನೂರು ಮುನ್ನೂರು ಪೀಸು. ನೋಡಿ, ಹಂಗೆ ಖಾಲಿ ಆಗೋಯ್ತು, ಎಲ್ಲ ಬೊಕ್ಕೆಗಳು ಬಿದ್ದಿರುತ್ತೆ. ಈ ಟೈಪ್ ನೋಡಿ, ಹೊಸದು ನೋಡಿ, ಪ್ಯೂರ್ ಸಿಲ್ಕು ಪೋಚಂಪಲ್ಲಿ ಬರುತ್ತಲ್ಲ, ಇವೆಲ್ಲ ನೋಡಿ ಎಕ್ಸ್ಕ್ಲೂಸಿವ್ ರೇಂಜು. ಹಿಂಗೆ ತೋರಿಸ್ ಒಂದು ಆ್ಯಾವ್ರೇಜ್ ಆಗಿ ನಿಮ್ಗೆ ತೋರಿಸಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತಂತ. ಬನ್ನಿ, ಎಷ್ಟೋ ಜನ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಬಂದು ಅಕ್ಕ ತಂಗಿದ್ರು ಶೇರು ಮಾಡ್ತಾರೆ. ನೋಡಿ, ಇವೆಲ್ಲ ಸ್ಟೋನ್ ವರ್ಕು, ಬ್ಯೂಟಿಫುಲ್ ಆಗಿರುತ್ತೆ. ಈ ಟೈಪು ಎಲ್ಲ ಎಕ್ಸ್ಕ್ಲೂಸಿವ್ ರೇಂಜು. ನೋಡಿ, ನೀವು ಎಷ್ಟು ನೋಡ್ತೀರೋ ಅಷ್ಟು ಕಮ್ಮಿ. ಎವ್ರಿ ಡೇ ಹೊಸ ಐಟಮ್ಸು ಆ್ಯಡ್ ಆಗ್ತಾ ಇರುತ್ತೆ. ರೇಟ್ ವೈಸ್ ಕೊಟ್ಬಿಡ್ತೀವಿ. ನೋಡಿ, ಬ್ಯೂಟಿಫುಲ್ ಐಟಮ್ಸ್. ನೋಡಿ, ಇವೆಲ್ಲ ಬಂಡಲ್ ಟು ಬಂಡಲು. ನಮ್ಮದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ, ಹೋಲ್ಸೇಲು ಇದೆ. ಯೂಟ್ಯೂಬ್ ಹಾಕಿದ್ವಿ, ಸಕ್ಸಸ್ ಹಾಕಿದ್ವಿ. ಬಂದು ಒಂದು ಪೀಸ್ ಬೇಕಾ ಕೊಡ್ತೀವಿ, ನಾವೇನು ಬೇಜಾರಾಗಲ್ಲ ಅದಕ್ಕೆ. ಏನಕ್ಕಂದರೆ ಬಂದವರು ಖುಷಿಯಾಗಿ ತೊಗೊಂಡೋಗ್ತಾರೆ. ನೋಡಿ, ಇವೆಲ್ಲ ಸಾವಿರ ಸಾವಿರ ಐವತ್ತಿಗೆ ಡಿಜಿಟಲ್ಗಳು. ಈ ಟೈಪು ಬ್ಯೂಟಿಫುಲ್ ಆಗಿ ಸೀರೆಗಳು. ನೋಡಿ, ಇವೆಲ್ಲ ಪ್ಯಾಕಿಂಗ್ ಹೋಗ್ತಾ ಇದೆ, ಸಾವಿರಾರು ಸೀರೆ. ಇವು ನೋಡಿ, ಟಿಶ್ಯೂ ಸಾಫ್ಟಿಗಳು, ಓನ್ಲಿ ಸಿಕ್ಸ್ ಫೈವ್ ಜೀರೋ, ಆರುನೂರ ಐವತ್ತು ರೂಪಾಯಿಗೆ ಮಾರ್ತೀವಿ. ಓಕೆ, ಈ ಟೈಪ್ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ. ನೋಡಿ, ಇವೆಲ್ಲ ಮಿನಿ ಕಾಂಜೀವರಮ್ಸು. ನೋಡಿ, ಸಾವಿರದ ಒಂಬೈನೂರ ಐವತ್ತಿಗೆಲ್ಲ ಇಂಥವು ವೆರೈಟಿಗಳು ಭಾಳ ಇದೆ. ಒಂದ್ಸಲ ಅಂಗಡಿಗೆ ವಿಸಿಟ್ ಮಾಡಿ, ಆನ್ಲೈನು ತರಿಸ್ಕೋಬೋದು. ಓಕೆ, ಬನ್ನಿ, ಮತ್ತೆ ಕ್ಲೋಸ್ ಮಾಡೋಣ ವಿಡಿಯೋ ಇಲ್ಲಿ. ಬನ್ನಿ, ತೋರಿಸ್ತೇನೆ. ಈ ಟೈಪ್ ಡೈಲಿ ಡಿಸ್ಪ್ಯಾಚಿಂಗು, ಡೈಲಿ ಐದುನೂರು ಪಾರ್ಸಲ್ಲು ಡಿಸ್ಪ್ಯಾಚ್ ಆಗುತ್ತೆ ಅರೌಂಡ್ the world. ನೋಡಿ, ಇವೆಲ್ಲ ಡಿಸ್ಪ್ಯಾಚಿಂಗ್, ಬೆಳಗ್ಗೆ ಎಲ್ಲ ಫ್ಲೋರ್ನಾಗೆ ಡಿಸ್ಪ್ಯಾಚಿಂಗ್ಗಳು ನಡೀತಾ ಇರುತ್ತೆ. ನೋಡಿ, ಇವು ಛಾಪಾಗಳು. ನೋಡಿ ನೋಡಿ, ಇವೆಲ್ಲ ಛಾಪ ಪ್ಯೂರ್ನಾಗೆ ಮೂವತ್ತೈದು ನಲ್ವತ್ತು ಸಾವಿರ ಆಗುತ್ತೆ. ನಮ್ಮ ಹತ್ರ ಎಲ್ಲ ಸಾವಿರ ಒಂಬೈನೂರು. ನೋಡಿ, ಎಲ್ಲ ಪ್ಯೂರ್ ಟೈಪ್ ಮಾಡ್ತೀವಿ. ಬನ್ನಿ, ಅಕ್ಕ ತಂಗಿದ್ರಿಗೆ ಒಂದ್ಸಲ ಅಂಗಡಿಗೆ ಬಂದು ನೋಡಿ.
ಎಕ್ಸ್ಪೀರಿಯನ್ಸ್ ಆಗುತ್ತೆ. ತಗೋಬೇಕಂತ ಎಂಥದ್ದು ಏನು ರೂಲ್ಸ್ ಇಲ್ಲ. ನೋಡಿ, ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್. ಇವಾಗ ಬಿಸ್ನೆಸ್ ಕಲ್ಚರು ಹಂಗಾಗ್ಬಿಟ್ಟೈತೆ. ಓಕೆ, ಬನ್ನಿ, ಇಲ್ಲಿ ವಿಡಿಯೋನ ಕ್ಲೋಸ್ ಮಾಡ್ತೀವಿ. ಓಕೆ, ನೋಡಿ, ಇವೆಲ್ಲ ಒಂದು ಫ್ಲೋರ್ ತೋರಿಸಿದ್ದೀನಿ, ಇಂಥವಿನ್ನ ನಾಲ್ಕು ಫ್ಲೋರ್ ಇದೆ. ಅಕ್ಕ ತಂಗಿದ್ರೆ ಕ್ರಿಸ್ಮಸ್ ಹಬ್ಬಕ್ಕೆ ಎಲ್ಲ ಆಫರ್ ಸ್ಯಾರಿಗಳು ಇನ್ನೂ ಭಾಳ ಇದೆ, ಎಲ್ಲ ತೋರ್ಸೋದಕ್ಕಾಗಲ್ಲ, ವಿಡಿಯೋ ದೊಡ್ಡದಾಗ್ಬಿಡುತ್ತೆ ಅಂದ್ಬಿಟ್ಟು. ನೋಡಿದ್ದು ನಮ್ಮದು ಕಂಪ್ನಿದು ಕಾರ್ಡು, ಓಂ ಶಾಂತಿ ಟೆಕ್ಸ್ಟೈಲ್. ಮೂವರು ಓನರ್ದು ನಂಬರ್ಗಳಿದೆ. ನನ್ನ ಹೆಸ್ರು ಆನಂದು, ವಿಕಾಸು, ಯಶ್ ನಮ್ಮ ಮಗ, ಇವ್ರು ನಮ್ಮ ಅಳಿಯ. ನೋಡಿ, ಎಲ್ಲರದು ನಂಬರ್ ಇದೆ. ಇದು ನಮ್ಮದು ಯೂಟ್ಯೂಬ್ ಚಾನಲ್ದು ಕ್ಯೂ ಆರ್ ಕೋಡು. ನೀವು ಇದು ಕ್ಲಿಕ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕನೆಕ್ಟ್ ಆಗ್ತೀರಾ. ಓಂ ಶಾಂತಿ ಟೆಕ್ಸ್ಟೈಲ್ chickpet banglore ಅಂದ್ಬಿಟ್ಟು ತಾವು ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಲೇಟೆಸ್ಟ್ ವೆರೈಟಿಗಳು ನಿಮಗೆ ಬರ್ತಾನೆ ಇರುತ್ತೆ. ಓಕೆ, ವಿಡಿಯೋಲ್ಲಿ ನಿಲ್ಲಿಸ್ತೀನಿ. ಇನ್ನೊಂದು ನೆಕ್ಸ್ಟ್ ವರ್ಕ್ ಮತ್ತೊಂದು ವಿಡಿಯೋ ಹಾಕ್ತೀನಿ. ಅದಕ್ಕೆ ಈ ವಿಡಿಯೋ ನೋಡಿಬಿಟ್ಟು ಎಲ್ಲರೂ ಶೇರ್ ಮಾಡಿ ಪ್ಲೀಸ್. ಕೈ ಮುಗಿದ್ಬಿಟ್ಟು ಹೇಳ್ತೀನಿ, ಅಂಗಡಿಗೆ ಬನ್ನಿ, ನೋಡಿ, ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಇಲ್ಲಿ ಯಾರು ಕ್ವಶನಿಂಗ್ ಇಲ್ಲ. ಏನಮ್ಮ ಬಂದಿದ್ದೀರಾ, ಏನಕ್ಕೆ ತೊಗೊಂಡಿಲ್ಲ ಅಂತ ಕೇಳಲ್ಲ. ಟೆನ್ಷನ್ ಅನ್ನೋದು ವ್ಯಾಪಾರ ಇಲ್ಲ. ಆರಾಮಾಗಿ ಬಂದು ನೋಡ್ಕೊಂಡೋಗಿ. ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ವೆಡ್ಡಿಂಗ್ ಸೀಸನ್ ನಡೀತಾ ಇದೆ. ಒಂದು ನಿಮಗೂ ಒಂದು ಎಕ್ಸ್ಪಿ ಹೌದಪ್ಪ ಇಂಥ ಅಂಗಡಿನೂ ಆಯ್ತಾ ಅಂದ್ಬಿಟ್ಟು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಓಕೆ, ಇಲ್ಲಿ ಓಂ ಶಾಂತಿ ಟೆಕ್ಸ್ಟೈಲಿಂದ ಆನಂದ್, ನಮಸ್ಕಾರ. Thank you very much. Jai Karnataka.